ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. 2025ನೇ ಇಸ್ವಿಯಿಂದ ಇದು ಮೊದಲನೇ ಹಬ್ಬ. ಸೊ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಆಚರಣೆ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ಚಾಮರಾಜಪೇಟೆಯಲ್ಲಿ ಈ ಒಂದು ಹಸುವಿನ ಹಾಲು ಕೊಡ್ತಕ್ಕಂಥ ಆ ಕೆಚ್ಚಲನ್ನೇ ಕೊಯ್ದಿರ್ತಕ್ಕಂಥದ್ದು ಬಹಳ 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 ಬೇಸರ ತರೋ ವಿಚಾರ. ಯಾಕಂದರೆ ಮನುಷ್ಯ ಇಷ್ಟೊಂದು ಕ್ರೂರತ್ವ ಕಾಣ್ತಾ ಇರೋದು ಸತ್ಯವಾಗ್ಲೂ ನೆನೆಸ್ಕೊಂಡ್ರೆ ಬೇಜಾರಾಗತ್ತೆ, ಭಾಳ ಬಹಳ ಸಂಕಟನೂ ಆಗುತ್ತೆ. ಮುಖ್ಯವಾಗಿ ಈ ಸಂಕ್ರಾಂತಿ ಹಬ್ಬದಲ್ಲಿ ರೈತರು ಹಸುನ ಕಾರು ವಾಶೆಲ್ಲ ಮಾಡ್ತಾರಲ್ಲ, ಆ ಥರ ಅಷ್ಟೊಂದು ಅಚ್ಚುಕಟ್ಟಾಗಿ ಹಸುನ ಎಲ್ಲ ಕ್ಲೀನಾಗಿ, ಹಸು ಆಗಿರ್ಬೋದು, ಎತ್ತುಗಳಾಗಿರ್ಬೋದು, ಇದಕ್ಕೆಲ್ಲ ಒಂದು ಪೂಜೆ ಮಾಡಿ ಅದನ್ನೆಲ್ಲ ವಾಶ್ ಮಾಡಿ ಕ್ಲೀನಾಗಿ ಪೂಜೆ ಮಾಡಿ ಅಷ್ಟೊಂದು ಅಭಿಮಾನ. ಯಾಕಂದರೆ ಆ ಹಸುಗೆ ಅಷ್ಟೊಂದು ಪ್ರಾಮುಖ್ಯತೆ. ಸ್ನೇಹಿತರೆ, ಎಷ್ಟೋ ಮಕ್ಕಳಿಗೆ ತಾಯಿ ಹಾಲು ಕೊಡೋಕ್ಕಾಗೋದಿಲ್ಲ ಕಾರಣಾಂತರಗಳಿಂದ, ಅದು ಮೆಡಿಕಲ್ ವಿಚಾರ. ಆದರೆ ಅಂಥ ಮಗುಗೂ ಕೂಡ ಡಾಕ್ಟ್ರ್ ಹೇಳೋದು ಹಸುವಿನ ಹಾಲು ಕೊಡೋಕ್ಕೆ. ಬೇರೆ ಬೇರೆ ಲ್ಯಾಕ್ಟೋಜಲ್ ಅದು ಇದು ಏನೇನೋ ಕೊಡ್ತಾರೆ, ಅದು ಬೇರೆ ವಿಚಾರ. ಬಟ್ ಹಸುವಿನ ಹಾಲೇ ಕೊಡೋದು. ಮಕ್ಕಳು ಎಲ್ಲ ಬದುಕಿರೋದು ಕೂಡ ಈ ಹಸುವಿನ ಹಾಲು ಕೊಡೋದು. ತಾಯಿ ಹಾಲು 6 ತಿಂಗಳು ವರ್ಷಕ್ಕೆ ಹಾಲು ನಿಲ್ಲಿಸಿದ್ರೆ, ಆದರೆ ಹಸುವಿನ ಹಾಲು ಆ ಮನುಷ್ಯ ತಾನು ಜೀವನ ಪರ್ಯಂತ ಸಾಯೋ ತನಕ ಹಸುವಿನ ಹಾಲು ಕುಡ್ಕೊಂಡೇ ಬದುಕಿರೋದು ಕೂಡ, ಬದುಕ್ತಾ ಇರೋದು ಕೂಡ. ಸೊ ಇಂಥ ಒಂದು ಸಮಯದಲ್ಲಿ ನಾವು ಗೋವುಗಳಿಗೆ, ಹಸುಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟು ಮುಕ್ಕೋಟಿ ದೇವರುಗಳನ್ನ ಕಾಣೋಂಥ ನಮ್ಮ ಧರ್ಮದವರು ಜನಗಳು ಇಷ್ಟೊಂದು ಈ ರೀತಿ ಇರಬೇಕಾದ್ರೆ, ಯಾವುದೋ ಒಂದು ಜನ, ಯಾವುದೋ ಅವರು ಯಾವ ಧರ್ಮದವರಾಗಿರಲಿ, ಯಾವ ಜಾತಿಯವರಾಗಿರಲಿ, ಯಾರು ಬೇಕಾರಾಗಿರಲಿ, ಈ ರೀತಿ ಒಂದು ಹಸುವಿನ ಕೆಚ್ಚಲ್ಗೆ ಅವನು ಬ್ಲೇಡ್ ತಗೊಂಡು, ಚಾಕು ತಗೊಂಡು, ಏನು ತಗೊಂಡು ಅವನಿಗೆ ಮನಸ್ಸಾದರೂ ಹೆಂಗೆ ಬಂತು ಅನ್ನೋಕ್ಕೆ ಕಾರಣ ಏನು ಗೊತ್ತಾ? ಇವತ್ತಿನ ಸರ್ಕಾರದ ದುರ್ನಡತೆ ಹಾಗೂ ಇದಕ್ಕೆ ಸಪೋರ್ಟಿವ್ ಆಗಿರ್ತಕ್ಕಂಥದ್ದು ಎಲ್ಲರೂ, ಇಡೀ ಪ್ರಪಂಚ, ಅದರಲ್ಲಿ ನಮ್ಮ ದೇಶನ ನಮ್ಮ ರಾಜ್ಯ ಏನು ಬೇಕಾದ್ರೆ ಅನ್ಕೊಳ್ಳೋಣ, ಭಯ ಭಕ್ತಿ ಭಯ ಪಡೋದು ಒಂದೇ ಒಂದು ಡಿಪಾರ್ಟ್ಮೆಂಟು, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ಅದನ್ನು ಬಿಟ್ಟರೆ ಯಾವ ಜನನೂ ಕೂಡ ಯಾವ ಡಿಪಾರ್ಟ್ಮೆಂಟ್ಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಒಂದಕ್ಕೇ ಎಲ್ಲರಿಗೂ ಭಯ ಇರೋದು. ಆದರೆ ಇವತ್ತಿನ ದಿನ ಪೊಲೀಸ್ ಅವ್ರಿಗೇನೆ ಯಾವುದೋ ನಾನು ಕೂಡ ವೀಡಿಯೋಗಳು ನೋಡಿದ್ದೀನಿ, ನೀವು ನೋಡಿರ್ತೀರ, 4-5 ಜನ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಪೊಲೀಸ್ ಒಬ್ಬ ಅಡ್ಡ ಹಾಕ್ತಾನೆ, ಪಾಪ ಆನೆಸ್ಟ್ ಪಾಪ ಹುಡುಗ ಪೊಲೀಸು ಅಡ್ಡ ಹಾಕಿದಾಗ ಅದ್ರ ಗಾಡಿ ಕೀ ಕಿತ್ಕೋತಾನೆ ಅಷ್ಟೇ, ನೀವು ಇಷ್ಟು ಜನ ಓಡಾಡ್ತಿದ್ದೀರಲ್ಲ ಫೈನ್ ಬರೀಬೇಕು ಅಂತ. ಅವನಿಗೆ ಹೆಲ್ಮೆಟಲ್ಲೇ ಹೊಡೆದು ಬಿಡ್ತಾನೆ ಯಾರು ಗಾಡಿ ಓಡಿಸ್ತಾ ಇದ್ದವನು. ಅಂದರೆ ಇವತ್ತಿನ ದಿನ ಹೆಂಗಾಗಿದೆ ಅಂದರೆ, ಯಾವ ವ್ಯಕ್ತಿ, ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಅವನು, ಒಬ್ಬ ಕಾನ್ಸ್ಟೇಬಲ್, ಪೊಲೀಸ್ ಇನ್ಸ್ಪೆಕ್ಟರ್ ಯಾರಾದರೂ ಕೂಡ, ಯಾರನ್ನು ಕೂಡ ಹಿಡಿದು ತಡೆ ಹಿಡಿದು ಅವನಿಗೆ ಎನ್ಕ್ವೈರಿ ಮಾಡೋಕ್ಕೆ ಆಗ್ತಾಯಿಲ್ಲ ಪಬ್ಲಿಕಲ್ಲಿ, ಅಲ್ಲೇ ಬಾರಿಸ್ತಾ ಇದ್ದಾನೆ. ಇದು ಮುಂದಿನ ದಿನಗಳಲ್ಲಿ ಹೋದರೆ ನಿಜವಾಗ್ಲೂ ಪೊಲೀಸ್ ಕಂಡ್ರೆ ಭಯನೇ ಹೊಟ್ಟೋಗುತ್ತೆ. ಸೊ ಹಾಗಾಗಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಆರಕ್ಷಕರಿಗೂ ಕೂಡ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದೇನು ಗೊತ್ತಾ? ನಿಮ್ಮೊಬ್ಬರಿಗೆ ಸಮಯ ಭಯ ಪಡೋದು ಇಡೀ ಪ್ರಪಂಚ, ಅದು ಯಾವ ದೇಶದಲ್ಲಿ ಆಗಿರಲಿ, ಪೊಲೀಸ್ ಅವ್ರಿಗೆ ಮಾತ್ರ ಭಯ ಪಡೋದು. ಸೊ ಈ ಭಯ ಹಾಗೆ ಕಂಟಿನ್ಯೂ ಆಗಬೇಕು. ದೇಶದಲ್ಲಿ ನಿಜವಾಗ್ಲೂ ಒಂದು ಎಲ್ಲ ಮನುಷ್ಯನೂ ಕೂಡ ಸಮಾಜದಲ್ಲಿ ಸೂಪರಾಗಿ ಆರಾಮಾಗಿರಬೇಕು ಅಂದರೆ ಲಾ ಆ್ಯಂಡ್ ಆರ್ಡರ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಮಾತ್ರ. ನೀವೇನಾದ್ರೂ ರಾಜ್ಯ ಸರ್ಕಾರದ ಒತ್ತಡಕ್ಕೆ ಮಣಿದು ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ವಾ, ಅಟ್ಲೀಸ್ಟ್ ಹೇಳಿಬಿಡಿ ಸರ್ ಯಾರಾದ್ರೂ. ದಯವಿಟ್ಟು ಯಾರು ಕೂಡ ಮನೆ ಹೊರಗಡೆ ಬರಬೇಡಿ, ಹುಷಾರಾಗಿ ಓಡಾಡಿ, ನಮಗೆ ರಾಜ್ಯ ಸರ್ಕಾರದಿಂದ ಒತ್ತಡ ಇದೆ, ಸೊ ಹಾಗಾಗಿ ನಾವು ಏನು ಕೆಲಸ ಮಾಡೋಕ್ಕೆ ಇಲ್ಲ, ಅಪರಾಧಿಗಳಿಗೆ ಶಿಕ್ಷೆ ಕೊಡೋಕೆ ಆಗ್ತಾ ಇಲ್ಲ ಅಂತ. ಯಾಕೆಂದರೆ ಶಿವಮೊಗ್ಗದಲ್ಲಿ ಹರ್ಷನ್ ಕೊಲೆ ಆದಾಗಲೂ ಕೂಡ ಅವನು ಅರೆಸ್ಟ್ ಮಾಡಿದ್ರು, ಆದರೆ ಅವನಿಗೆ ಇದೇ ಪರಪ್ಪನ ಅಗ್ರಹಾರದಲ್ಲಿ ರಾಜ ವೈಭೋಗ ಕೊಟ್ರಿ. ಅವನಿಗೆ ದಿನ ಅವ್ನು ಕೇಳಿ ಕೇಳಿದ ಫುಡ್ಡು, ಬಿರಿಯಾನಿ, ಲಾಲಿಪಾಪು, ಚಿಕನ್ ಕಬಾಬು ಎಲ್ಲ ಹೋಗಿದ್ದು ಅಲ್ಲದೆ ಅವನು ಫ್ರೆಂಡ್ಸ್ಗಳಿಗೆ ಕೂತ್ಕೊಂಡು ವಿಡಿಯೋ ಕಾಲ್ ಮಾಡ್ತಾ ಇದ್ದ ಅನ್ನೋದು ಕೂಡ ಪ್ರೂವ್ ಆಗಿದೆ. ಅದನ್ನು ಕೂಡ ನಾವು ಮೀಡಿಯಾದಲ್ಲಿ ನೋಡಿದ್ವಿ ಸ್ನೇಹಿತರೆ. ಸೊ ಇದು ಏನು ತೋರಿಸುತ್ತೆ ಅಂದರೆ ರಾಜ್ಯ ಸರ್ಕಾರ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಹಾಕಿರ್ತಕ್ಕಂಥ ಒತ್ತಡ. ಸೊ ಈ ಪ್ರೆಷರಿಂದಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಏನು ಮಾಡೋಕ್ಕೆ ಆಗದೇ ಹತಾಶೆಯಲ್ಲಿದ್ದಾರೆ. ಸೊ ಹಾಗಾಗಿ ಇನ್ನು ಯಾರನ್ನ ನೋಡಿ ಹೆದರಬೇಕು ಜನ ಸ್ವಾಮಿ? ಯಾವ MLA MP ನೋಡಿ ಜನ ಹೆದರೋದೇ ಇಲ್ಲ ಸ್ವಾಮಿ. ಖಾಕಿ ಡ್ರೆಸ್ ಹಾಕಿರೋನು ಒಬ್ಬ ಡಿಪಾರ್ಟ್ಮೆಂಟ್ ಅವನು ಬಂದು ನಿಂತ್ಕೊಂಡ್ರೆ ಸಾಕು, ಎಲ್ಲರೂ ಸ್ವಲ್ಪ ಅಲರ್ಟ್ ಆಗ್ತಾರೆ, ಇರೋ ಮಾರಾಯ ಪೊಲೀಸ್ ಇದ್ದಾನೆ, ಇರೋ ಮಾರಾಯ ಅಂತಾರೆ. ಸೊ ಹಾಗಾಗಿ ದಯವಿಟ್ಟು ನೀವುಗಳು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಭಾಳಷ್ಟು ಜನ ಪ್ರಾಮಾಣಿಕರಿದ್ದೀರಿ, ಧೈರ್ಯವಂತರಿದ್ದೀರಿ, ಶೂರರಿದ್ದೀರಿ ಸ್ವಾಮಿ. ನೀವೆಲ್ಲರೂ ಯಾರೋ ನಿಮ್ಮ ಆ ಒಂದು ಚಾಮರಾಜಪೇಟೆಗೆ ಸ್ಟೇಷನ್ಗೆ ಬರೋಂಥವ್ರಿಗೆ ದಯವಿಟ್ಟು ಹೇಳಿ, ನಿಜವಾದ ಅಪರಾಧಿನ ಹಿಡಿದು ಸದೆ ಬಡಿದು ಅವನಿಗೆ ನೆಕ್ಸ್ಟು ಇಡೀ ರಾಜ್ಯದಲ್ಲಿ ಯಾರಾದ್ರೂ ಈ ರೀತಿ ಕೃತ್ಯ ಮಾಡೋಕ್ಕೆ ಬಂದರೆ ಅವನಿಗೆ ಕನಸಲ್ಲ, ಅವನಿಗೆ ಕಣ್ಣು ಮುಚ್ಕೊಂಡ್ರೆ ಕಣ್ಣು ಮುಂದೆ ನಡ್ಕ ಬಂದ್ಬಿಡ್ಬೇಕು, ಆತ ಶಿಕ್ಷೆ ಕೊಡಿ ಸ್ವಾಮಿ. ನಿಮಗೆ ಚೆನ್ನಾಗಿ ಗೊತ್ತು, ಈಗ 4-5 ದಿನದ ಮುಂಚೆ ಒಬ್ಬ ತಾರ್ ಗಾಡೀಲಿ ನಾಯಿ ಮೇಲೆ ಹತ್ತಿಸ್ತಾ ಅಂದ್ಬಿಟ್ಟು FIR ಆಯಿತು. ಬೀದಿ ನಾಯಿ ಮೇಲೆ ಹತ್ತಿಸೋದಕ್ಕೆ FIR ಆಯಿತು. ಅಂದರೆ ಪ್ರಾಣಿಗಳನ್ನ ಮೇಲೆ ಯಾರೂ ಕೂಡ ಏನು ಕೂಡ ಕೃತ್ಯಗಳು ಮಾಡಬಾರ್ದು ಅಂತ. ಎಲ್ಲೋದ್ರು ಸ್ವಾಮಿ ನೀವೆಲ್ಲ ಕೆಲವು ಜನಗಳು ಪ್ರಾಣಿ ದಯಾ ಸಂಘದವರಾಗಿರ್ಬೋದು, ಪ್ರಕೃತಿ ಪರಿಸರ ಪ್ರೇಮಿಗಳಿರ್ಬೋದು, ನಿಮಗೆ ಇವಾಗ ದೀಪಾವಳಿಗೆ ಹೊಡೆದ್ರೆ, ದೀಪಾವಳಿಯಲ್ಲಿ ಪಟಾಕಿ ಹೊಡೆದ್ರೆ ಇವಾಗ ನಿಮಗೆ ಪರಿಸರ ಆಗಿರ್ಬೋದು, ಜೊತೆಗೆ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಇವಾಗ ಅವ್ರಿಗೆಲ್ಲ ಏನೂ ಆಗಲ್ವಾ? ಈ ರೀತಿ ಹಸುವಿನ ಪಾಪ ಮನೇಲಿ ಕಟ್ಟಾಕಿರ್ತಕ್ಕಂಥ ಹಸುವಿಗೆ ಕೆಚ್ಚಲು ಕುಯ್ದಾಗ ಎಲ್ಲೋಗಿದ್ರಿ ಸ್ವಾಮಿ ನೀವೆಲ್ಲ? ಪ್ರಾಣಿ ದಯಾ ಸಂಘದವ್ರು ಎಲ್ಲೋಗಿದ್ರಿ? ನಾಚಿಕೆ ಆಗ್ಬೇಕು ನಿಮ್ಗಳಿಗೆ.
ಹಿಂದೂ ಪೂಜೆ ಪುನಸ್ಕಾರಗಳು ಬಂದಾಗ, ನಿಮ್ಗಳಿಗೆ ದೀಪಾವಳಿ ಬಂದಾಗ ಪಟಾಕಿ ಹೊಡಿಬಾರ್ದು. ನ್ಯೂ ಇಯರ್ ಬಂದಾಗ ಪಟಾಕಿ ಹೊಡಿಬೋದು ನಿಮಗೆ. 31st night ಪಟಾಕಿ ಹೊಡಿಬೋದು, ಕೇಕ್ ಹತ್ರ ತಿನ್ಬೋದು, ಎಲ್ಲ ಮಾಡ್ಬೋದು. ಮಾಡಿ, ಎಲ್ಲ ಒಂಥರ ಇರಿ. ನ್ಯೂ ಇಯರು ಮಾಡಿ, ಸಂಕ್ರಾಂತಿನೂ ಮಾಡಿ, ಯುಗಾದಿನೂ ಮಾಡಿ, ರಂಜಾನೂ ಮಾಡಿ, ಕ್ರಿಸ್ಮಸ್ಸು ಮಾಡಿ, ಎಲ್ಲ ಹಬ್ಬ ಹರಿದಿನ ಮಾಡಿರಿ. ಪ್ರಪಂಚದಲ್ಲಿ ಎಲ್ಲರಿಗೂ ಬದುಕು ಹಕ್ಕಿದೆ. ಅದೇ ರೀತಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಬದುಕು ಹಕ್ಕಿದೆ. ಅದು ಭಗವಂತ ಸೃಷ್ಟಿ ಮಾಡಿಕೊಟ್ಟಿರೋದು ಸ್ವಾಮಿ ಬದುಕಕ್ಕೆ ಪ್ರಪಂಚದಲ್ಲಿ. ಈ ಪ್ರಪಂಚದಲ್ಲಿ ನಾವು ಕ್ಷಣಿಕ, ಯಾವಾಗ ಬೇಕಾದ್ರೆ ನಮ್ಮ ಕರೆ ಬಂದರೆ ಹೋಗ್ತಾ ಇರಬೇಕಷ್ಟೇ. ಇರೋಷ್ಟು ದಿನ ದಯಮಾಡಿ ಎಲ್ಲರನ್ನೂ ಕೂಡ, ಪ್ರಾಣಿ ಪಕ್ಷಿಗಳನ್ನೂ ಕೂಡ ಪ್ರೀತಿ ಮಾಡಿ, ಎಲ್ಲರ ಜೊತೆನೂ ಸಹಬಾಳ್ವೆಯಿಂದ ಜೀವನ ಮಾಡೋದನ್ನ ಕಲ್ತ್ಕೊಳ್ಳಿ ದಯವಿಟ್ಟು. ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತೊಮ್ಮೆ ಮನವಿ, ದಯಮಾಡಿ ಯಾರೊಬ್ಬ ಅಮಾಯಕ ಸಿಕ್ಕದ ಅಂದ್ಬಿಟ್ಟು ಅವನ ಕರ್ಕೊಂಡೋಗ್ಬಿಟ್ಟು ಜೈಲಿಗೆ ಹೋಗ್ಬಿಟ್ಟು ಅವನ ಯಾರೋ ಬೇರೆ ದೇಶದ, ಬೇರೆ ಬಿಹಾರ್ ಕಡೆ ಅವನು, ಅವನ ಕಡೆ ಅಂತ ರಾಜ್ಯದವನು ಅಂತ ಹೇಳಿ ತಪ್ಪಿಸ್ಕೋಬೇಡಿ ದಯವಿಟ್ಟು. ನಿಜವಾದ ವ್ಯಕ್ತಿ ಯಾರು ಅವನಿಗೆ ತನಿಖೆ ಮಾಡಿ ಗೌರವ ಶಿಕ್ಷೆ ಕೊಡಿಸಿದ್ರೆ ಪುನಃ ನಿಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಪ್ರತಿಯೊಬ್ಬರು ಕೂಡ ಯಾ ಸೂಪರ್ ಅನ್ನೋದು ಹೆಸರು ತಗೊಳ್ಳಿ. ಇಲ್ಲ ಅಂದರೆ ನಿಜವಾಗ್ಲೂ ನಿಮ್ಮ ಡಿಪಾರ್ಟ್ಮೆಂಟ್ನ ಛೀ ಏನ ಯಾರು ಥೂ ವಗಯ ಆ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ ಸ್ನೇಹಿತರೆ. ಡಿಪಾರ್ಟ್ಮೆಂಟ್ ಅವ್ರಿಗೆ ದಯಮಾಡಿ ನೀವು ತನಿಖೆ ಸರಿಯಾಗಿ ಮಾಡಿ ಕೆಲಸ ಮಾಡಿಕೊಳ್ಳಿ ಸ್ನೇಹಿತರೆ. ದಯವಿಟ್ಟು ನಿಮ್ಮೆಲ್ಲರಿಗೂ ವಂದಿಸ್ತಾ, ಯಾರು ಈ ರೀತಿ ಕೃತ್ಯ ಮಾಡ್ತಾರೆ ಅವ್ರ ಜೊತೆ ಯಾವ ವ್ಯಾಪಾರ ವಹಿವಾಟು, ಪ್ರೀತಿ, ವಿಶ್ವಾಸ, ಸ್ನೇಹ ಏನೂ ಮಾಡಬೇಡಿ ಸ್ವಾಮಿ, ಏನೂ ಮಾಡಬೇಡಿ. ಪ್ರತಿಯೊಬ್ಬರಿಗೂ ಬದುಕು ಹಕ್ಕಿದೆ, ಬದುಕಲಿ ಜೀವನದಲ್ಲಿ, ಎಲ್ಲ ಚೆನ್ನಾಗಿರಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಬಂದು ಒಳ್ಳೇದು ಮಾಡಲಿ. Thank you.